ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಈ ಬ ಈ ವಾಡಿನ ಸಮಸ್ತ ನಾಗರಿಕರೇ ಇವತ್ತಿನ ದಿವಸ ನಾನು ಬರೋದು ಉದ್ದೇಶ ಓಟ್ ಶೂರಿ ಅಭಿಯಾನವನ್ನು ದೇಶಾದ್ಯಂತ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆಸ್ತಾ ಇದೆ ಅದೇ ಒಂದು ಕಾರ್ಯಕ್ರಮ ಈ ವಾರ್ಡ್ನಲ್ಲಿ ಜಾರಿ ಮಾಡಬೇಕು ಈ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರಿಗೆ ನಾನು ಒಂದು ಎಚ್ಚರಿಕೆಯನ್ನು ಕೊಡತಕ್ಕ ಕೊಡ ಕೊಡತಕ್ಕಂಥಕ್ಕಾಗಿ ಇಲ್ಲಿ ಬಂದಿದ್ದೇನೆ ನಾವು ಒಂದು ಸ್ಲೋಗನ್ ಏನಂದ್ರೆ ಓಟ್ ಚೋರ್ ಕುರ್ಸಿ ಚೋಡ್ ಈ ಸ್ಲೋಗನನ್ನು ಹಚ್ಚಿ ನಾವು ಆ ಬಿಜೆಪಿಯವರು ಏನು ಓಟ್ ಚೋರಿ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ಈ ಉದ್ದೇಶದಿಂದ ಎಲ್ಲ ನಾವು ಸಾರ್ವಜನಿಕರ ಮುಂದೆ ಹೋಗ್ತಾ ಇದ್ದೀವಿ ನಮ್ಮ ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದಂತ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ ಅನೇಕ ಎಲೆಕ್ಷನ್ಗಳಲ್ಲಿ ಓಟ್ ಚೋರಿ ಮಾಡಿ ಓಟ್ ಚೋರಿ ಅಂದ್ರೆ ಓಟ್ ಕಳ್ ಓಟ್ ಕಳ್ತನ ಯಾವ್ದೋ ಮಷೀನ್ ನಲ್ಲಿ ಹೋಗಿ ನೀವು ಯಾವುದೇ ಸಿಂಬಲ್ಗ ಬಟನ್ ಹಾಕಿದ್ರೆ ಅದು ಡೈರೆಕ್ಟ್ ಆಗಿ ಬಿಜೆಪಿಗೆ ಹೋಗ್ತಕ್ಕಂತ ವ್ಯವಸ್ಥೆ ಮಾಡಿ ಎಲ್ಲಾರು ಕಲಿತು ಈ ರೀತಿ ಮೋಸ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಅದಕ್ಕೋಸ್ಕರ ನಾವು ಸಾರ್ವಜನಿಕರಲ್ಲಿ ಇಡೀ ಭಾರತ ದೇಶ ಆದಂತ ನಮ್ಮ ಪಕ್ಷದಿಂದ ಜನರಿಗೆ ಎಚ್ಚರಿಕೆಯನ್ನು ಮೂಡಿಸಿ ಈ ಎಲ್ಲರ ಸಹಿ ಸಂಗ್ರಹಣ ಮಾಡಿ ಜನರು ಇದರ ವಿರುದ್ಧ ಇದಾರ ನೀವು ಎಲ್ಲಾ ಜನರಿಗೆ ಮೋಸ ಮಾಡಿ ನೀವು ಅಧಿಕಾರಕ್ಕೆ ಬಂದಿರಿ ಅಂತ ಹೇಳಿ ಈ ಕಾರ್ಯಕ್ರಮ ಕಾರ್ಯಕ್ರಮ ಜಾರಿ ಮಾಡಿ ಇಡೀ ಜನರು ಸಹಿ ಸಂಗಣ ಮಾಡಿ ಅವರಿಗೆ ಅವರಿಗೆ ತಕ್ಕ ಪಾಠ ಕಲಿಸಬೇಕಂತ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತಿಲ್ಲಿ ಬಂದು ಈ ವಾರ್ಡಿನ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ಕಾರ್ಯಕರ್ತರಿಗೂ ನಮ್ಮ ಅಭಿಮಾನಿಗಳಿಗೆ ಪಕ್ಷದ ಪಕ್ಷದ ಅಭಿಮಾನಿಗಳಿಗೆ ನನಗೆ ಕರೆದು ಇಲ್ಲಿ ಸನ್ಮಾನ ಮಾಡಿ ಗೌರವಿಸಿದ ಎಲ್ಲರಿಗೆ ನಾನು ಇಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ಗಫೂರ್ ಸಹ ಏನು ಹಿರಿಯ ಕಾಂಗ್ರೆಸ್ ನಾಯಕರು ಏನು ಅವರಿಗೆ ನೂತನವಾಗಿ ನೂತನ ಮಾದರಿ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ನಾವು ಅವರು ಹಿರಿಯ ರಾಜಕಾರಣಿಗಳು ಹಾಗೂ ಮುಸ್ಲಿಂ ಸಮಾಜದಲ್ಲಿ ಹಲವಾರು ಸೇವೆಯನ್ನು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಸತತ ನಲವತ್ತು ವರ್ಷದಿಂದ ಅವರ ಸೇವೆ ಗಣನೀಯವಾಗಿದ್ದು ಅವರ ಸೇವೆಯನ್ನು ಗುರುತಿಸಿ ಇಂದು ನಮಗೆ ನೂತನ ನಗರ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಅವರು ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡಲಿ ಇನ್ನೋ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಇನ್ನು ಈ ಅವರನ್ನು ನಮ್ಮ ವಾಡಿಗೆ ಕರೆಸಿ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಅವರಿಗೆ ನಾವೊಂದು ಸಣ್ಣ ಸನ್ಮಾನ ಮಾಡಿ ಗೌರವಿಸಲಾಗಿದೆ ಅದೇ ರೀತಿ ಈ ಇನ್ನೊಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಭಾರತ ದೇಶದಲ್ಲಿ ನಡೆಯುತ್ತಿರುವಂತಹ ಓಟ್ ಚೋರಿ ಕಾರ್ಯಕ್ರಮ ಅಂದ್ರೆ ಮತ ಕಳ್ಳತನ ಕಾರ್ಯಕ್ರಮದ ವಿರುದ್ಧ ಒಂದು ಸಹಿ ಸಂಗ್ರಹ ಸಹಿ ಸಂಗ್ರಾಮ ಸಂಗ್ರಾಮ ಅಭಿಯಾನ ಕಾರ್ಯಕ್ರಮವನ್ನು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಏನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ ಇವತ್ತು ಚಾಲನೆ ನಾವು ಮಾಡಲಾಗ್ತಿದೆ ವಾರ್ಡ್ ನಂಬರ್ ಹನ್ನೆರಡ ಎಲ್ಲಾ ನಿವಾಸಿಗಳು ಈ ಮತಗಳ ಆತನ ವಿರುದ್ಧ ಒಂದು ಹೋರಾಟ ಮಾಡಿ ಸಹಿ ಸಂಗ್ರಹ ಮುಖಾಂತರ ನಾವು ನಮ್ಮ ಬ್ಲಾಕ್ ಅಧ್ಯಕ್ಷರು ಕೊಡ್ತೇವೆ ಅವರು ಎಲ್ಲ ನಮ್ಮ ಸ್ಟೇಟಿಗೆ ಕೊಟ್ಟು ಇದೀಗ ಭಾರತ ದೇಶದಲ್ಲಿ ಇಂದು ಹಲವಾರು ಮತ ಕಳೆತನದಿಂದ ಅಧಿಕಾರವನ್ನು ಕೇಂದ್ರ ಸರ್ಕಾರ ಏನು ನೀವು ಅನುಭವಿಸ್ತಿದ್ದೀರಿ ನೀವು ನ್ಯಾಯವತವಾದದಲ್ಲ ಇದು ಮತ ಕಳತನ ಮಾಡಿ ನೀವು ಅಧಿಕಾರ ವಹಿಸಿಕೊಂಡಿದ್ದೀರಿ ಇದರ ವಿರುದ್ಧ ನಾವು ಹೋರಾಟ ಮಾಡುವಂತಹ ಸನ್ನಿವೇಶ ಬಂದಿದೆ ನೀವು ನಮ್ಮ ಪಕ್ಕದ ಜಿಲ್ಲೆ ಆಗಿರುವಂತಹ ಕಲಬುರಗಿ ಜಿಲ್ಲೆಯ ಆಳಂದದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳು ಹಾಗೂ ಅದೇ ರೀತಿ ನಮ್ಮ ಬೆಂಗಳೂರು ನಗರದ ಮಹಾದೇವಪುರ ಅಲ್ಲಿಯೂ ಸಹ ಏನು ನೀವು ಎಷ್ಟು ಕಳೆತನ ಮಾಡಿ ಕಳತನ ಮಾಡಿ ಏನು ನೀವು ಅಧಿಕಾರಕ್ಕೆ ಬಂದಿದ್ದೀರಾ ನೀವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟವನ್ನು ಮುಖಾವನೆ ಮಾಡುತ್ತೇವೆ ಅಂತ ನಿಮಗೆ ಎಚ್ಚರಿಕೆ ನೀಡುತ್ತೇವೆ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ